ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 24. ಮೈಥಿಲಿಯ ಮನೆಯಲ್ಲೇ ವಿರಾಟ್ಗೆ ಅವಮಾನ ಮಾಡಿದ್ದ ವಸಿಷ್ಠ ಅವನೆದುರೇ ಮೈಥಿಲಿಯ ಹೆಂಡತಿ ಎಂದು ಕರೆಯುತ್ತಾ ಹೊಟ್ಟೆ ಉರಿಸಿದ್ದ. ತಾನಾಗಿ ಅವಳನ್ನು ಪಿಕಪ್ ಮಾಡಿದ್ದ. ಮುಂದೆ ವಸಿಷ್ಠ ತನ್ನ ಕಾರಿನಲ್ಲೇ ಹೋಟೆಲ್ಗೆ ಕರೆದುಕೊಂಡು ಹೊರಟಿದ್ದ ಮೈಥಿಲಿಯ. ದಾರಿ ಮಧ್ಯೆ ಅವಳು ಮೌನ ತಾಳಿಬಿಟ್ಟಿದ್ದಾಳೆ. ನಿಮಿಷಕ್ಕೊಮ್ಮೆ ಬದಲಾಗುವ ಅವನ ವರಸೆಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದಾಗಿದೆ ಅವಳಿಗೆ. ಯಾಕೆ ಮೌನ ತಾಳಿದ್ದೀರಾ ಸತೀದೇವಿಯವರೇ ಎಂದು ತಾನೇ ಮಾತು ಶುರು ಮಾಡಿದ. ಏನಿಲ್ಲ ಸರ್ ಎಂದು ದಾರಿಯತ್ತ ಮುಖ ಮಾಡಿ ಕುಳಿತಳು. ಏನಿಲ್ಲ ಅನ್ನೋದ್ರಲ್ಲೇ ಏನೋ ಇದೆ, ಏನು ಚಿಂತೆ ಮಾಡ್ತಿದ್ದೀಯಾ ಎಂದು ಅವಳನ್ನು ನೋಡಿದ. ನೀವ್ಯಾಕೆ ಹೀಗೆ ಎಂದವಳ ಮಾತಿನಲ್ಲಿ ಪ್ರಶ್ನೆ ಇತ್ತೋ ಅಥವಾ ಕಾಂಪ್ಲಿಮೆಂಟ್ ಇತ್ತೋ ಅವನಿಗೆ ತಿಳಿಯಲಿಲ್ಲ. ಹೀಗೆ ಅಂದರೆ ಹೇಗೆ ಎಂದು ಮತ್ತೆ ಅವಳನ್ನು ಮರು ಪ್ರಶ್ನೆ ಮಾಡಿದ. ನನ್ನ ನೋಡಿದರೆ ಕೋಪ ಮಾಡ್ಕೋತಿದ್ರಿ, ಏನೇನೋ ಬೈತಿದ್ರಿ. ನಾನು ಒಂದು ಬಾರಿ ನಿಮ್ಮ ಮೇಲೆ ಕೈ ಮಾಡಿದ್ದಕ್ಕಾಗಿ ನನ್ನ ನಿಮ್ಮ PA ಮಾಡಿಕೊಂಡು ಹಿಂಸೆ ಕೊಡ್ತೀನಿ ಅಂದರೆ, ಆಮೇಲೆ ನಿಮ್ಮಷ್ಟಕ್ಕೆ ನೀವೇ ಏನೇನೋ ನಿರ್ಧಾರ ಮಾಡಿ ನನ್ನ ಒಪ್ಪಿಗೆ ಇಲ್ಲದೆ ತಾಳಿ ಕಟ್ಟಿದ್ರಿ. ಈಗ ನೋಡಿದರೆ ಏನೂ ಆಗೇ ಇಲ್ಲ ಅನ್ನೋ ಥರ ನನ್ನ ಜೊತೆ ಖುಷಿಯಾಗಿದ್ದೀರಾ. ಇಷ್ಟೊಂದು ಅವತಾರಗಳು ನಾನು ನೋಡಿದ ಮೇಲೆ ಯಾವ ಅವತಾರ ನಿಜ ಅಂತ ನಾನು ನಿರ್ಧಾರ ಮಾಡಲಿ ಎಂದು ಅವನನ್ನೇ ದಿಟ್ಟಿಸಿ ಕೇಳಿದಳು. ಒಂದು ಕ್ಷಣ ಮೌನ ವಹಿಸಿದವ ಮತ್ತೇನು ಮಾತನಾಡದೆ FM ಹಾಕಿದ. ನಾನು ಯಾರು, ಹಾ ಯಾವ ಊರು, ಎಲ್ಲಿ ಯಾರು ಬಲ್ಲೋರಿಲ್ಲ, ಮೀನ ಹೆಜ್ಜೆ ಕಂಡೋರುಂಟು, ಬಾನ ಎಲ್ಲಿ ಬಲ್ಲೋರುಂಟು, ನನ್ನ ಬಣ್ಣ ಕಂಡೋರಿಲ್ಲ ಎಂದು ಹಾಡು ಬರುವಾಗ ಅವನು ಅವಳನ್ನು ನೋಡಿದರೆ ಕೋಪದಿ ಮುಖ ಪಕ್ಕಕ್ಕೆ ಹಾಕಿ ಕುಳಿತಳು ಮೈಥಿಲಿ. ಅವಳ ನೋಡುತ್ತಾ ಮೀಸೆ ಮರಿಯಲ್ಲಿ ನಕ್ಕವ ವಿಶಾಲ್ ಹಾಕುತ್ತಾ ಕಾರು ಚಲಾಯಿಸಿದ. ಇಳೀರಿ ಮಹಾರಾಣಿಯವರೇ, ನಮ್ಮ ಅಂತಃಪುರ ತಲುಪಿದೆವು ಎಂದು ಅವನೆಂದಾಗ ಕೋಪದಿ ಅವನ ನೋಡುತ್ತಾ ಇಳಿದು ನಡೆದಳು. ಅವನು ಸುಮ್ಮನೆ ಅವಳನ್ನು ಹಿಂಬಾಲಿಸಿದ. ಇವತ್ತಿನ ಶೆಡ್ಯೂಲೆಲ್ಲ ಕ್ಯಾನ್ಸಲ್ ಮಾಡು, ನಾನು ರೆಸ್ಟ್ ಮಾಡಬೇಕು ಎಂದು ಅವಳು ಮಾತನಾಡುವ ಮುನ್ನವೇ ಹೇಳಿ ತನ್ನ ಸೀಟಿಗೊರಗಿದ. ಲೂಸು, ಸೈಕೋ, ಗರ್ವಿಷ್ಠ ಎಂದು ತುಟಿ ಬಿಚ್ಚದೆ ಬೈದುಕೊಂಡು ಅಡುಗೆ ಮನೆಗೆ ನಡೆದಳು. ಏನು ಮೈಥಿಲಿ, ಇತ್ತೀಚೆಗೆ ಅಪರೂಪ ಆಗಿದೆಯಾ ಎಂದು ತಮಾಷೆ ಮಾಡಿದರು ದ್ರಾಕ್ಷಾಯಿಣಿ. ಹಾಗೇನಿಲ್ಲ ಅಮ್ಮ, ನಾನು PA ಅಲ್ವಾ, ಎಲ್ಲ ಅವರು ಹೇಳಿದ ಹಾಗೆ ಕೇಳೋದು ಎಂದು ತುಸು ಬೇಜಾರಿನಲ್ಲಿ ಹೇಳಿದಾಗ, ಅಯ್ಯೋ ನಾನು ತಮಾಷೆ ಮಾಡಿದೆ ಕಣೆ, ಬಾ ಅಡುಗೆ ಮಾಡ್ತಿರು, ನನಗೆ ಒಂಚೂರು ಕೆಲಸ ಇದೆ ನಾನು ನೋಡ್ಕೋತೀನಿ ಎಂದು ಅವಳನ್ನು ಅಡುಗೆ ಕೆಲಸದಲ್ಲಿ ಬಿಟ್ಟು ತಾವು ಅಲ್ಲಿಂದ ನಡೆದರು. ಹೋಟೆಲ್ಗೆ ಬಂದದ್ದಷ್ಟೇ ಅವನ ಕೆಲಸ. ಆಮೇಲೆ ಕಾಲ ಮೇಲೆ ಕಾಲು ಹಾಕಿ ಸ್ಕ್ರೀನ್ ಮೇಲೆ ಕಾಣಿಸುವ ಮೈಥಿಲಿಯ ನೋಡುತ್ತಾ ಕುಳಿತುಬಿಟ್ಟಿದ್ದ ಮಹಾನ್ ಗರ್ವಿಷ್ಠ. ಆಗಾಗ ತನ್ನ ಕೈಗಳಿಂದ ಮುಂಗುರುಳ ಹಿಂದೆ ಸರಿಸುವ ಪರಿ ನಗುತ್ತಲೇ ಕೆಲಸ ಮಾಡುವ ಅವಳ ಗುಣ ತುಂಬ ಹಿಡಿಸಿತ್ತು ಅವನಿಗೆ. ಅದೇಕೋ ಇಂದು ಸೀರೆ ಉಟ್ಟು ಮಿಂಚುತ್ತಿದ್ದವಳ ಮುದ್ದಾಡುವ ಬಯಕೆ ಆದಾಗ ಅಲ್ಲಿಂದ ಓಡಿ ಬಂದಿದ್ದ. ಹಂ ಹ್ಞ ಎಂದು ಅವ ಗಂಟಲು ಸರಿಪಡಿಸಿಕೊಂಡಾಗ ಏನೋ ತರಕಾರಿ ಹೆಚ್ಚುತ್ತಿದ್ದವಳು ಅವನತ್ತ ನೋಡಿದಳು. ನೀನು PA ಕಣೆ, ಇಲ್ಲಿ ಕೆಲಸದವಳಲ್ಲ ಎಂದು ಒಳಬಂದ. ಆದರೇನು ಸರ್, ನೀವು ಇವತ್ತು ಫ್ರೀ ಅಲ್ವಾ, ಅದಕ್ಕೆ ನಾನು ಫ್ರೀ ಕೂರೋಕೆ ಇಷ್ಟ ಇಲ್ಲ ಎಂದು ತನ್ನ ಕೆಲಸದಲ್ಲಿ ತೊಡಗಿದಳು. ಅಂದರೆ ನಾನು ಕೆಲಸ ಇಲ್ದಲೇ ಕೂರ್ತೀನಿ ಅಂತನಾ ಎಂದವನ ದನಿ ಗಂಭೀರವಾದಾಗ ಗಾಬರಿಯಲ್ಲಿ ಅವನತ್ತ ತಿರುಗಿ, ನಾನು ಹಾಗೆ ಹೇಳಲಿಲ್ಲ ಸರ್ ಎಂದು ತಡವರಿಸಿದಳು. ಅವಳ ಆ ಪರಿಗೆ ನಕ್ಕವ ಅವಳ ತನ್ನ ಕೈಯಲ್ಲಿ ಬಳಸಿ, ಮತ್ತೇಗೆ ಹೇಳಿದ್ದು ಹೆಂಡ್ತಿ ಎಂದು ನಕ್ಕ. ಸರ್ ಎಂದು ಕೋಪದಿ ನುಡಿದವಳು ಅವನ ಮುಖದ ಮೇಲೆ ಮೆತ್ತಿದ್ದ ಕಪ್ಪು ಮಸಿ ನೋಡಿ ನಕ್ಕರೆ ವಸಿಷ್ಠ ಅವಳ ನೋಡಿ ನಕ್ಕಿದ್ದ the great Vasishtha. ಅವಳ ನಗುವಲ್ಲೇ ಕಳೆದವ ತಾವು ಇರುವ ಜಾಗ ನೆನಪಾದಾಗ, ಯಾಕೆ ನಗ್ತಿದೀಯಾ ಎಂದು ತುಸು ಗತ್ತಲ್ಲಿ ಕೇಳಿದ. ಅಡುಗೆ ಮಾಡ್ತಿರೋದು ನಾನು, ಆದರೆ ನಿಮ್ಮ ಮುಖದ ಮೇಲೆ ಮಸಿ ಬಂದಿದೆ ಎಂದು ತನ್ನ ಸೀರೆ ಸೆರಗಲ್ಲಿ ಅವನ ಮುಖ ಒರೆಸಲು, ಹೋ ಇದೇನೇ ಹೆಂಡ್ತಿ, ಇವತ್ತು ನಿಜವಾಗಿಯೂ ಟಿಪಿಕಲ್ ಹೆಂಡ್ತಿ ಆಗಿದೀಯಾ ಎಂದು ಕಣ್ಮಿಟುಕಿಸಿದ. ಸರ್ ಸುಮ್ಮನೆ ಹೊರಗೆ ಹೋಗಿ ಎಂದು ಅವನ ಎದೆಗೆ ಕೈ ಹಾಕಿ ತಳ್ಳಲು ಅದೇಕೋ ಸಪ್ಪಗಾದ. ಯಾಕೆ ಸರ್, ಅತಿ ಆಡಿದ್ನಾ, ಕ್ಷಮಿಸಿ ಎಂದವಳ ಮಾತಿಗೆ ವಾಸ್ತವಕ್ಕೆ ಬಂದವ ಅವಳ ತೀರ ಸಮೀಪ ಹೋಗಿ ಅವಳ ಕಿವಿಯೆಡೆಗೆ ಬಾಗಿ ಅವನ ಆ ಕ್ರಿಯೆಗೆ ಬೆಚ್ಚಿದವಳು ಉಸಿರು ಬಿಗಿ ಹಿಡಿಯಲು, ತಾಳಿ ಹೊರಗೆ ಬಂದಿದೆ, ಒಳಗೆ ಹಾಕ್ಕೋ ಎಂದು ಮತ್ತಲ್ಲಿ ನಿಲ್ಲದೆ ಹೋಗಿದ್ದ. ಅವನ ಮಾತಿಗೆ ವಾಸ್ತವಕ್ಕೆ ಬಂದವಳು ತನ್ನೆದೆಯ ಮೇಲೆ ತೂಗುತ್ತಿದ್ದ ತಾಳಿಯ ಅವಸರದಿ ಒಳ ಸೇರಿಸಿ, ಅಯ್ಯೋ ಸೀರೆ ಉಟ್ಟಾಗ ಇದರ ಬಗ್ಗೆ ಗಮನ ಕೊಡಲೇ ಇಲ್ಲ, ಈಗ ಅವರು ನೋಡಿದ್ದೇ ಮನೆಯಲ್ಲಿ ಅಥವಾ ಹೊರಗಡೆ ಬೇರೆ ಯಾರಾದರೂ ನೋಡಿದರೆ ಎಂದು ಹೆದರಿದವಳು ಸುಮ್ಮನೆ ತನ್ನ ಕೆಲಸದಲ್ಲಿ ತೊಡಗಿದಳು. ಒಂದರ್ಧ ಗಂಟೆಯವರೆಗೂ ಅವನ ಸುಳಿವಿಲ್ಲ. ಜೊತೆಗೆ ಬೇರೆ ಯಾವ ಸೂಚನೆಯೂ ಇಲ್ಲದಾಗ ಅವನಿಷ್ಟದ ಕಾಫಿ ಮಾಡಿ ತಾನೇ ತೆಗೆದುಕೊಂಡು ಅವನ ಕ್ಯಾಬಿನ್ ಕಡೆ ನಡೆದಳು. ಅವಳೂ ಬಂದು ಅವನ ಪಕ್ಕ ನಿಂತರೂ ಅರಿಯದಂತೆ ಯಾವುದೋ ಚಿಂತೆಯಲ್ಲಿ ಮುಳುಗಿ ಆಕಾಶವೇ ತಲೆ ಮೇಲೆ ಬಿದ್ದವನಂತೆ ಹಣೆ ಮೇಲೆ ಕೈ ಹೊತ್ತು ಏನನ್ನೋ ಚಿಂತಿಸುತ್ತಿದ್ದ. ಸರ್ ಎಂದು ಕರೆದವಳ ಧ್ವನಿಗೆ ವಾಸ್ತವಕ್ಕೆ ಬಂದವ ಹಾ ಎಂದ. ಅವನ ಧ್ವನಿಯಲ್ಲಿ ಭರಿಸಲಾಗದಂತಹ ನೋವಿತ್ತು. ತಲೆನೋವಾ ಎಂದಾಗ ಮೌನವಾಗಿ ತಲೆ ಆಡಿಸಿದ. ತನ್ನೊಂದಿಗೆ ಇದ್ದ ಅಮೃತಾಂಜನ್ ತೆಗೆದು ಅವನ ಹಣೆಗೆ ಹಚ್ಚಿದರೆ ಅವಳನ್ನೇ ನೋಡುತ್ತಾ ಉಳಿದು ಬಿಟ್ಟನವ. ಸರ್, ಪದೇ ಪದೇ ತಲೆನೋವು ಬರುತ್ತೆ ಅಂದರೆ ಏನಾದರೂ ಕಾರಣ ಇರುತ್ತೆ, ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ ಎಂದು ಅವನ ಹಣೆಯನ್ನು ಮೃದುವಾಗಿ ಮಸಾಜ್ ಮಾಡುವಾಗ ಅವಳ ಕೈಗಳ ತಣ್ಣನೆ ಸ್ಪರ್ಶಕ್ಕೆ ಏನೊಂದು ಮಾತನಾಡದೆ ತಲೆ ಆಡಿಸುತ್ತಿದ್ದ.
ಸರ್, ಕಾಫಿ ಬಿಸಿ ಮಾಡಿ ತರ್ತೀನಿ, ಕುಡಿದು ಆರಾಮ್ ಮಾಡಿ ಎಂದವಳು ಮತ್ತೈದು ನಿಮಿಷದಲ್ಲಿ ಬಿಸಿ ಬಿಸಿ ಕಾಫಿ ತಂದು ಅವನ ಮುಂದಿಟ್ಟಳು. ಅವಳನ್ನೇ ನೋಡುತ್ತಾ ಕಾಫಿ ಹೀರಿದವ ಅವಳನ್ನ ಬಳಿಗೆ ಬರುವಂತೆ ಸನ್ನೆ ಮಾಡಿ ಕರೆದ. ಅವಳು ಅವನ ಬಳಿ ಹೋಗಿ ನಿಲ್ಲುತ್ತಿದ್ದಂತೆ ಎದ್ದು ನಿಂತವ, ನನ್ನಿಂದ ದೂರ ಇರು ಎಂದು ಅವಳ ನಡುಬಳಿಸಿ, ಸರ್ ನಾನೀಗ ನಿಮಗೆ ಹತ್ತಿರ ಆಗಿಲ್ಲ ಎಂದು ಅವಳು ಹೇಳುವಾಗ, ಅದೆಲ್ಲ ನಿನಗೆ ಬೇಡ, ನನ್ನ ನೋವು ನನ್ನ ಕಷ್ಟ ನೀನ್ಯಾಕೆ ಅರ್ಥ ಮಾಡ್ಕೋತೀಯ, ನನ್ನಿಂದ ದೂರ ಇರು ಎಂದು ಒಗಟಾಗೆ ನುಡಿದ. ಸರಿ ಸರ್, ಆದರೆ ನಾನೇನು ನಿಮಗೆ ಬೇಕಂತ ಹತ್ತಿರ ಆಗ್ತಿಲ್ಲ, ನೀವು ನನಗೆ ಸಹಾಯ ಮಾಡಿದ್ದೀರಾ, ಈಗ ನಾನು ನಿಮಗೆ ಸಹಾಯ ಮಾಡಿದೆ ಅಷ್ಟೆ, ಅದು ನನ್ನ ಕರ್ತವ್ಯ ಎಂದವಳ ಮಾತು ಮುಗಿಯುವ ಮುನ್ನವೇ ಅವನ ಕ್ಯಾಬಿನ್ ಡೋರ್ ದೂಡಿಕೊಂಡು ಚೋಟೂ ಎಂದು ಒಳಬಂದ ವಸುಂಧರಾ ಅವರನ್ನು ಆ ರೀತಿ ನೋಡಿದ್ದೇ ಸುಮ್ಮನೆ ನಿಂತು ಬಿಟ್ಟರು. ಕಣ್ಣಲ್ಲಿ ಕಸ ಬಿದ್ದಿತ್ತು ಅಲ್ವಾ ಮೈಥಿಲಿ, ಹೋಯ್ತಾ ಎಂದವ ತಡಬಡಿಸಿ ಹಿಂದೆ ಸರಿದು ಹೋಗಿ ಕೆಲಸ ನೋಡ್ಕೊ ಎಂದಾಗ ತನ್ನ ತಲೆ ತಗ್ಗಿಸಿ ಅವರ ಮುಂದೆ ಮುಜುಗರ ಪಟ್ಟು ನಡೆದಳು. ಹೇಳಿ ಮಿಸಸ್ ವಸುಂಧರಾ ನರಹರಿಯವರೇ, ಇಲ್ಲಿವರೆಗೂ ನಿಮ್ಮ ಪಾದ ಬೆಳೆಸಿದ್ದಕ್ಕೆ ಕಾರಣ ಎಂದ ಅವರತ್ತ ನೋಡಿ. ನನ್ನ ಮೊಮ್ಮಗ ಬೆಳಗ್ಗೆ ತಿಂಡಿನೂ ತಿನ್ನದೆ ಬಂದ್ನಲ್ಲ, ಅಂಥ ಕೆಲಸ ಏನಿದೆ ಅಂತ ನೋಡೋಕೆ ಬಂದೆ, ಉತ್ತರ ಸಿಕ್ತು ಎಂದು ಕಿಸಕ್ಕನೆ ನಕ್ಕರು. ಏನು ಉತ್ತರ ಸಿಕ್ತು, ಯಾರ ಜೊತೆಗೆ ಬಂದೆ ಎಂದು ಮುಖ ದಪ್ಪ ಮಾಡಿದ. ನನ್ನ ಮೊಮ್ಮಗನ ಆಯ್ಕೆ ಚೆಂದ ಇದೆ ಅಂತ ಗೊತ್ತಾಯಿತು, ನಾನು ವಿಕಾಸ್ ಜೊತೆ ಬಂದೆ. ನಿನ್ನ ಚಾರ್ಲಿಗೆ ಯಾಕೋ ಬೆಳಗ್ಗೆಯಿಂದ ಹುಷಾರಿಲ್ಲ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ವಿ, ಬರುವಾಗ ನಿನ್ನ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ ಎಂದವರಿಗೆ ಇನ್ನೂ ನಗು ನಿಂತಿಲ್ಲ. ಹೌದಾ, ಚಾರ್ಲಿ ಎಲ್ಲಿದ್ದಾನೆ ಇವಾಗ ಎಂದು ಗಾಬರಿಗೊಂಡಾಗ. ಕಾರಲ್ಲಿ ಮಲ್ಗಿದ್ದಾನೆ ಎಂದಾಗ ಅವರನ್ನು ಬಿಟ್ಟು ಓಡಿ ಹೋಗಿದ್ದ ತನ್ನ ಕಾರ್ ಬಳಿ. ವಸುಂಧರಾ ಅವರಿಗೆ ಕಾಫಿ ತೆಗೆದುಕೊಂಡು ಬಂದಳು ಮೈಥಿಲಿ. ಒಳಗೆ ಬರಬಹುದಾ ಮೇಡಮ್ ಎಂದು ಕೇಳಲು, ಬಾರೇ ತಾಯಿ, ಅದೇನು ಮೇಡಮ್, ಅಜ್ಜಿ ಅನ್ನು, ನಿನ್ನಜ್ಜಿ ವಯಸ್ಸು ನನಗೆ ಎಂದು ಆತ್ಮೀಯವಾಗಿ ಮಾತನಾಡಿದರು. ಅವಳು ಕೊಟ್ಟ ಕಾಫಿ ಖಾಲಿ ಮಾಡಿ, ನಾನು ವಸಿಷ್ಠನ ಅಜ್ಜಿ, ಅಂದರೆ ಅಪ್ಪನ ಅಮ್ಮ ಎಂದು ತಮ್ಮನ್ನು ತಾವು ಪರಿಚಯ ಮಾಡಿಕೊಂಡರು. ನಿನ್ನ ಹೆಸರೇನು ಎಂದು ತಾವೇ ಕೇಳಿದ ಮೇಲೆ ಮೈಥಿಲಿ ಎಂದಳು ಮೆಲ್ಲಗೆ. ಒಳ್ಳೆ ಹೆಸರು ಎಂದಾಗ ನಕ್ಕಳು. ಏನಮ್ಮ ಮೈಥಿಲಿ, ನಮ್ಮ ವಸಿಷ್ಠ ನಿನ್ನ ಜೊತೆ ಏನೋ ನಡೆಸ್ತಿದ್ದಾನೆ ಅಲ್ವಾ ಎಂಬ ವಸುಂಧರಾ ಅವರ ಮಾತಿಗೆ ಕಣ್ಣು ಅರಳಿಸಿದಳು ಮೈಥಿಲಿ. ನನಗೆ ಚೆನ್ನಾಗಿ ಗೊತ್ತು ಕಣೆ, ಈ ವಯಸ್ಸು ನಾವು ದಾಟಿ ಬಂದಿದ್ದೀವಿ ಎಂದು ಅವಳ ಕೈ ಹಿಡಿದು ತಮ್ಮ ಪಕ್ಕ ಕೂರಿಸಿಕೊಂಡು, ನಮ್ಮ ವಸಿಷ್ಠ ಯಾವ ಹುಡುಗಿಯರನ್ನು ಬಳಿಗೆ ಸೇರಿಸ್ತಿರ್ಲಿಲ್ಲ, ನಿನ್ನನ್ನು ಇಷ್ಟು ಹತ್ತಿರ ಮಾಡ್ಕೊಂಡಿದ್ದಾನೆ ಅಂದರೆ ಕಾರಣ ನಿನ್ನ ಗುಣಾನೇ ಕಣಮ್ಮ ಎಂದು ಅವಳ ಮೊಗವ ಬೊಗಸೆಯಲ್ಲಿ ಹಿಡಿದು, ಸೀತಾಮಾತೆ ಥರ ಇದೀಯ ತಾಯಿ ಎಂದು ಅವಳ ತಲೆ ನೇವರಿಸಿದರು. ಆದರೆ ನಾನು ರಾವಣ ಎಂದು ಒಳಬಂದ ವಸಿಷ್ಠ. ಅವನ ಮಾತಿನ ಕಡೆಗೆ ಗಮನ ಇರಲಿಲ್ಲ ಮೈಥಿಲಿಗೆ. ಅವಳ ಗಮನವೆಲ್ಲ ಅವನ ಕೈಯಲ್ಲಿ ಚಾರ್ಲಿಯ ಕಡೆಗೆ. ನಾಯಿ ಎಂದರೆ ಹೆದರುವ ಅವಳಿಗೆ ದಷ್ಟಪುಷ್ಟವಾದ ನಾಯಿಯ ನೋಡಿ ಅದಾಗಲೇ ದಿಗಿಲು ಹತ್ತಿತ್ತು.
ಏನು ಮಾತು ಅಂತ ಆಡ್ತೀಯ ಚೋಟು, ನೀನು ರಾಮನೇ ಕಣೋ ಎಂದು ಅವರು ಹೇಳುವಾಗ ಸರ್ ನಾನು ಹೋಗ್ತೀನಿ ಎಂದು ಹೊರಟವಳ ನೋಡಿ ಚಾರ್ಲಿ ಬೊಗಳತೊಡಗಿತ್ತು. ಅದಕ್ಕೆ ಬೆಚ್ಚಿದ ಅವಳು ಅಜ್ಜಿಯ ಹಿಂದೆ ಅವಿತುಕೊಂಡು, ಅಜ್ಜಿ ಅದು ಕಚ್ಚುತ್ತೆ ಬೇಡ ಅನ್ನಿ ಅಜ್ಜಿ ಎಂದು ಮುದ್ದಾಗಿ ಹೇಳುವಾಗ ನಕ್ಕ ವಸಿಷ್ಠ ಅಂದಿನ ದಿನ ನೆನಪಾಗಿ, ಚಾರ್ಲಿ ಇವಳು ಕಳ್ಳಿ ಕಣೋ, ನನ್ನ ಕ್ಯಾಬಿನ್ಗೆ ನನ್ನ ಪರ್ಮಿಷನ್ ಇಲ್ಲದೆ ಬಂದಿದ್ದಾಳೆ ಎಂದು ತನ್ನ ನಗುವ ತಡೆದು ನುಡಿದಾಗ ಚಾರ್ಲಿ ಅವನ ಕೈಯಿಂದ ಇಳಿಯಲು ಪ್ರಯತ್ನ ಮಾಡುತ್ತಾ ತನ್ನ ಕೂಗನ್ನು ಜೋರು ಮಾಡಿತು. ಅಜ್ಜಿ ಅದನ್ನು ಸುಮ್ಮನಿರಿಸಲು ಹೇಳಿ ಎಂದು ಬೇಡಿದಳು. ಹೇ ಪಾಪದ ಹುಡುಗಿನ ಗೋಳು ಹೊಯ್ಕೋತೀಯಾ ಎಂದು ಚಾರ್ಲಿ ತಲೆ ಮೇಲೆ ಪುಟ್ಟ ಏಟು ಕೊಟ್ಟು, ಅವನು ಈ ತರಲೆಯ ಜೊತೆ ಸೇರಿ ನಾಟಕ ಮಾಡ್ತಿದ್ದಾನೆ ಕಣೆ, ಎಲ್ಲ ಈ ದೊಡ್ಡ ತರಲೆಯ ಪಾಠ ಎಂದಾಗ ವಸಿಷ್ಠನ ದುರುಕುಟ್ಟಿ, ಅಜ್ಜಿ ಊಟದ ಸಮಯ ಆಗಿದೆ, ಊಟಕ್ಕೆ ತಯಾರಿ ಮಾಡ್ತೀನಿ ಎಂದು ಅವರ ಹಿಂದೆ ಅವಿತೆಯೇ ಬಾಗಿಲು ತೆಗೆದು ಓಡಿದಳು. ಪುಕ್ಕಲಿ ಎಂದು ವಸಿಷ್ಠ ಜೋರಾಗಿ ನಕ್ಕ. ಆರುವ ಮುನ್ನ ದೀಪ ಜೋರಾಗಿಯೇ ಉರಿಯುವಂತೆ ಅಪರೂಪದ ಅವನ ನಗು ನೋಡಿ ಅವಳೇ ಅವನ ಜೋಡಿ ಎಂದು ಒಪ್ಪಿಬಿಟ್ಟರು ವಸುಂಧರ. ಮೇಡಮ್ ನೀವು ರೂಮ್ನಲ್ಲಿ ರೆಸ್ಟ್ ಮಾಡಿ, ಅವಳು ಅಡುಗೆ ಮಾಡಿ ಕರೆಯುತ್ತಾಳೆ ಎಂದಾಗ ಅವನ ಸಮೀಪ ಬಂದವರು, ನೀನು ಯಾವಾಗಲೂ ಹೀಗೆ ನಗಬೇಕು ಕಣೋ, ನಿನ್ನ ನಗುವ ನೋಡಿದ ಮೇಲೆ ಇವತ್ತೇ ಸತ್ತು ಹೋದರೂ ನನಗೇನೂ ತೊಂದರೆ ಇಲ್ಲ ಎಂದು ಅವನ ತಲೆ ಸವರಿದಾಗ, ವಸು ಸುಮ್ಮನೆ ಹೋಗು, ಚಾರ್ಲಿ ಕರೆದುಕೊಂಡು ಹೋಗು ಎಂದವ ಸುಮ್ಮನೆ ಕುಳಿತ. ಮತ್ತದೇ ಸ್ಕ್ರೀನ್ ಮೇಲೆ ಬರುತ್ತಿದ್ದ ಮೈಥಿಲಿಯ ನೋಡುತ್ತಿದ್ದ. ಕೈಯಲ್ಲಿ ಹೊಸ ಕಂಪನಿಯ ಸಾಂಬಾರ್ ಪುಡಿ ಹಿಡಿದು ರಸಂ ಮಾಡುತ್ತಿದ್ದಳು. ಅನುಮಾನ ಬಂದರೂ ಪ್ರಶ್ನಿಸದೆ ಉಳಿದ. ಅವಳ ಅಡುಗೆ ಮುಗಿದಾಗ ಕೆಲಸಕ್ಕೆ ಹೋಗಲು ತರಾತುರಿಯಿದ್ದ ಒಂದತ್ತು ಜನ ಊಟಕ್ಕೆ ಆರ್ಡರ್ ಮಾಡಿದರು. ಆಗಿನ್ನ 1 ಗಂಟೆ. ಎಲ್ಲರ ರೂಮ್ಗಳಿಗೂ ಊಟವನ್ನು ಸರ್ವ್ ಮಾಡಲಾಯಿತು. ಅಲ್ಲಿನ ಎಲ್ಲ ಕೆಲಸ ಮುಗಿದ ಮೇಲೆ ಅಜ್ಜಿ ಅರಿಸಿ ಬಂದವಳು, ಅಜ್ಜಿ ಬನ್ನಿ ಊಟ ತಯಾರಿದೆ ಎಂದು ಕರೆದಾಗ ಅವಳನ್ನೇ ತಮ್ಮ ಬಳಿ ಕರೆದರು. ಅಲ್ಲಿದ್ದ ಚಾರ್ಲಿ ನೋಡಿ ಅಜ್ಜಿ ಅದೂ ಎನ್ನುವವಳ ಸೆರಗಿಡಿದು ತಾನೇ ಎಳೆದುಕೊಂಡು ಹೋಗಿತ್ತು ಚಾರ್ಲಿ. ಅವನಿಗೂ ಒಳ್ಳೆಯವರಾರು ಕೆಟ್ಟವರಾರು ಅನ್ನೋದು ಗೊತ್ತಿದೆ ಕಣೆ, ಬಾ ಇಲ್ಲಿ ಎಂದು ತಮ್ಮ ಪಕ್ಕ ಕೂರಿಸಿಕೊಂಡು, ನಿನ್ನ ನೋಡಿದರೆ ದೇವತೆ ನೋಡಿದ ಹಾಗೆ ಕಾಣುತ್ತೆ ಎಂದು ಅವಳ ಮುಖ ಸವರಿದಾಗ ಕಣ್ತುಂಬಿಕೊಂಡಳು ಮೈಥಿಲಿ. ಸುಮಾರು 15 ವರ್ಷಗಳ ಹಿಂದಿನಿಂದಲೂ ತನ್ನನ್ನು ದರಿದ್ರ ದೆವ್ವ ಅಂದವರ ನಡುವೆ ಮೊದಲ ಬಾರಿಗೆ ತನ್ನನ್ನು ಯಾರೋ ದೇವತೆ ಅಂದಾಗ ಸಹಜವಾಗಿ ಖುಷಿಯಾಗಿತ್ತು ಅವಳಿಗೆ. ಯಾಕೆ ಅಳೋದು ಎಂದು ಅವಳ ಕಣ್ಣು ಒರೆಸಿ, ನನ್ನ ಮೊಮ್ಮಗ ಅಪ್ಪಟ ಅಪರಂಜಿ ಕಣೆ, ಅವನು ತುಂಬ ನೋವೇ ತಿಂದಿದ್ದಾನೆ, ನೀನಾದರೂ ಅವನಿಗೆ ಪ್ರೀತಿ ಕೊಟ್ಟು ಅವನನ್ನು ಮೊದಲಿನ ವಸಿಷ್ಠನನ್ನಾಗಿ ಬದಲಾಯಿಸ್ತೀಯಾ ಎಂದು ವಸು ಆಸೆಯಿಂದ ಕೇಳಿದಾಗ ಸುಮ್ಮನೆ ಇದ್ದಳು. ಇದುವರೆಗೂ ಯಾರನ್ನ ನಂಬದ ಅವನು ಮೊದಲ ಬಾರಿ ನಿನ್ನ ಇಷ್ಟು ನಂಬ್ತಾನೆ, ಅವನನ್ನು ಒಪ್ಪಿ ಅವನನ್ನು ಸಹಿಸಿಕೊಂಡು ಅವನ ಜೊತೆ ಮದುವೆ ಆಗ್ತೀಯಾ ಎಂದು ಆಸೆಯಿಂದ ಕೇಳುವಾಗ ತಲೆ ತಗ್ಗಿಸಿದಳು. ಏನೆಂದು ಹೇಳಿ ಅಳು? ಗೌಪ್ಯವಾಗಿ ನಡೆದ ಅವರ ಮದುವೆ ಬಗ್ಗೆ, ತನ್ನಿಂದ ದೂರ ಇರು ಎಂದು ತನ್ನ ಗಂಡನ ಬಗ್ಗೆ, ಮಾಂಗಲ್ಯದಿಂದ ನಂಟಾದುದರ ಬಗ್ಗೆ. ಯಾಕಮ್ಮ ಸುಮ್ಮನೆ ಕುಳಿತೆ? ಹೊರಗಿನಿಂದ ತುಂಬ ಒರಟು ಅವನು, ಆದರೆ ಪ್ರೀತಿ ಮಾತ್ರ ಜೀವದಷ್ಟು ಹಚ್ಕೋತಾನೆ ಎಂದವರ ಕಣ್ಣಲ್ಲಿ ನೋವಿತ್ತು.
ಅದೆಲ್ಲ ಮಾತು ಬೇಡ ಅಜ್ಜಿ, ಬನ್ನಿ ಊಟ ಮಾಡಿ, ಟೈಮ್ ಆಗಿದೆ ಎಂದು ಅವರ ಮಾತು ಮರೆಸಿ ಊಟಕ್ಕೆ ಕರೆತಂದಳು. ಅವಳೇ ಅವರನ್ನು ಕೂರಿಸಿ ಊಟ ಬಡಿಸಿದಳು. ನೀನೇ ಏನಮ್ಮ ಅಡುಗೆ ಮಾಡಿದ್ದು ಎಂದು ಎಲ್ಲ ಬೆರಳು ಚೀಪುತ್ತಾ ಕೇಳಿದರು. ಬೇರೆ ಅಡುಗೆ ನಾನಲ್ಲಮ್ಮ ಮಾಡಿದ್ದು, ಅನ್ನ ಸಾಂಬಾರು ಅಷ್ಟೇ ನಾನು ಮಾಡಿದ್ದು ಎಂದು ಅವರ ತಟ್ಟೆಗೆ ಇನ್ನಷ್ಟು ಅನ್ನ ಬಡಿಸಿದಳು. ಅಯ್ಯೋ ಸಾಕು ಕಣೆ, ಹೊಟ್ಟೆ ಬ್ಲಾಸ್ಟ್ ಆಗುತ್ತೆ ಎಂದು ನಕ್ಕು ಊಟ ತಿನ್ನುವಾಗ, ನೀವು ಆರೋಗ್ಯವಾಗಿ ಇದ್ದು ನಮಗೆಲ್ಲ ಮಾರ್ಗದರ್ಶನ ಕೊಡಬೇಕು ಅಜ್ಜಿ, ತಿನ್ನಿ ಎಂದು ಅವರು ತಿನ್ನುವವರೆಗೂ ಅಲ್ಲೇ ಇದ್ದು ತಟ್ಟೆ ತೆಗೆದಳು. ವಿಕಾಸ್, ಇವರನ್ನು ಕರೆದುಕೊಂಡು ಹೋಗು, ಇನ್ಮೇಲೆ ನನ್ನ ಪರ್ಮಿಷನ್ ಇಲ್ಲದೆ ಆಚೆ ಕರೆದುಕೊಂಡು ಬರಬೇಡ, ಅವರು ಹಠ ಮಾಡಿದರೆ ನನಗೆ ಕಾಲ್ ಮಾಡು ಎಂದು ವಿಕಾಸ್ ಕರೆದು, ಮನೆಗೆ ಹೋಗಿ ಟ್ಯಾಬ್ಲೆಟ್ ತಗೋ, ಮರಿಬೇಡ ಎಂದು ವಿಕಾಸ್ ಜೊತೆಗೆ ಅವರನ್ನು ಕಳುಹಿಸಿದ್ದ. ಅವರು ಹೋದ ಮೇಲೆ ಅವನನ್ನು ಊಟಕ್ಕೆ ಕರೆಯಲು ಅವನ ಕ್ಯಾಬಿನ್ ಕಡೆಗೆ ನಡೆದಳು ಮೈಥಿಲಿ. ಸರ್ ಊಟಕ್ಕೆ ಅಲ್ಲಿಗೆ ಬರ್ತೀರಾ ಇಲ್ಲಿಗೆ ತರಲಾ ಎಂದು ಅವಳು ಕೇಳಿದಾಗ, ಯಾಕೆ ಅಜ್ಜಿ ಜೊತೆ ಅಷ್ಟು ಕ್ಲೋಸ್ ಆಗಿದ್ದೆ, ಅವರನ್ನು ಬುಟ್ಟಿಗೆ ಹಾಕ್ಕೊಂಡು ನನ್ನ ಸೇರಬಹುದು ಅಂತಾನಾ, ಬೆಣ್ಣೆ ಜಾಸ್ತಿ ಹಚ್ಚಬೇಡ ಎಂದು ಅವಳ ನೋಡದೆ ನುಡಿದ. ಈಗ ತಾನು ಮಾಡಿದ ತಪ್ಪಾದರೂ ಏನು ಎನ್ನುವುದು ಅರಿವಾದಾಗ ಅವನನ್ನೇ ನೋಡುತ್ತಾ, ನಿಮಗೇನಾದರೂ ಸ್ಪ್ಲಿಟ್ ಪರ್ಸನಾಲಿಟಿ ಡಿಸಾರ್ಡರ್ ಇದೆಯಾ? ಬೆಳಗ್ಗೆ ನಗ್ತಾ ಕಾಮಿಡಿ ಮಾಡ್ತಿದ್ರಿ, ಈಗ ನೋಡಿದರೆ ಒಳ್ಳೆ ಕೋಪಿಷ್ಟ ಆಗಿದ್ದೀರಾ ಎಂದು ಅವಳು ಹೇಳುವಾಗ ಕುಳಿತಲ್ಲಿಂದ ಅವಳ ಬಳಿ ಬಂದವ, ಲುಕ್, ನಿನ್ನ ಈ ಮದುವೆಗೆ ಒಪ್ಪಿಸಿ ವಸುಗೆ ಖುಷಿ ಕೊಡೋದಷ್ಟೇ ನನ್ನ ಗುರಿ. ಅವರಿಗೆ ನೀನು ಇಷ್ಟ ಆಗಿದೀಯಾ, ಅದನ್ನೇ ಅಡ್ವಾಂಟೇಜ್ ಮಾಡಿಕೊಂಡು ನಮ್ಮ ಮನೆಯಲ್ಲೇ ಉಳಿಯೋ ಆಸೆ ಇಟ್ಕೋಬೇಡ, it's not possible ಎಂದು ಹೊರಬಂದ. ಓಕೆ ಸರ್, ನನ್ನದು ತಪ್ಪಾಯಿತು ಎಂದು ಟೇಬಲ್ ಮೇಲೆ ತಟ್ಟೆ ಇಟ್ಟಾಗ, ನನಗೆ ಬೇರೆ ಐಟಮ್ ಬೇಡ, ಅನ್ನ ಸಾಂಬಾರು ಹಾಕು ಸಾಕು ಎಂದು ಅನ್ನ ಬಡಿಸಿಕೊಂಡು ಊಟಕ್ಕೆ ಕೈ ಹಾಕುವ. ಓಡಿ ಬಂದ ಒಬ್ಬ ಸರ್ವೆಂಟ್, ಸರ್ 10 ಜನ ಹೊಟ್ಟೆ ಹಿಡಿದು ನರಳುತ್ತಾ ಇದ್ದಾರೆ ಸರ್, ಬೇಗ ಬನ್ನಿ ಎಂದು ಆತಂಕದಿ ಕರೆದ. ತಕ್ಷಣ ತನ್ನ ತಟ್ಟೆಯಲ್ಲಿ ಕೈ ತೊಳೆದು ಓಡಿದ ವಸಿಷ್ಠ, ಅವನ ಹಿಂದೆ ಮೈಥಿಲಿ. ಸರ್ ಹೊಟ್ಟೆ ನೋವು ಎಂದು ಕೆಲವರು ಒದ್ದಾಡಿದರೆ, ಸರ್ ಹೊಟ್ಟೆಯೆಲ್ಲ ಬರ್ನ್ ಆಗ್ತಿದೆ ಎಂದರು ಕೆಲವರು. ಅವರನ್ನು ಗಡಿಬಿಡಿಯಲ್ಲಿ ಹತ್ತಿರದ ಆಸ್ಪತ್ರೆಗೆ ಶಿಫ್ಟ್ ಮಾಡಿಸಿದ ವಸಿಷ್ಠ, ಡಾಕ್ಟರ್ ಏನು ಸಮಸ್ಯೆ ಎಂದು ಗಾಬರಿಯಿಂದ ಕೇಳಿದ. ಇದ್ದಕ್ಕಿದ್ದಂತೆ ಈ ರೀತಿ ಆಗೋದು ಸಾಧಾರಣ ವಿಷಯವಲ್ಲ. ಅವರ ಬ್ಲಡ್ ಸ್ಯಾಂಪಲ್ ರಿಪೋರ್ಟ್ ಬಂದಮೇಲೆ ಹೇಳ್ತೀನಿ. ಎಲ್ಲರಿಗೂ ಒಂದೇ ಸಮಸ್ಯೆ ಆಗಿರೋದು. ಅವರ ಪರಿಸ್ಥಿತಿ ತುಂಬ ಕ್ರಿಟಿಕಲ್ ಆಗಿದೆ. ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಎಂದು ಹೇಳಿದರು. ಅಷ್ಟರಲ್ಲೇ ಹೋಟೆಲ್ನಿಂದ ಫೋನ್ ಮಾಡಿದ ಶರತ್, ಸರ್ ಅವರ ಕಡೆಯವರು ಹೋಟೆಲ್ ಮುಂದೆ ಗಲಾಟೆ ಮಾಡ್ತಿದ್ದಾರೆ ಸರ್, ಬೇಗ ಬನ್ನಿ, ನನಗೆ ಇಲ್ಲಿ ಸಂಭಾಳಿಸೋಕೆ ಆಗ್ತಿಲ್ಲ ಎಂದ ಗಾಬರಿಯಿಂದ. ಅಷ್ಟರಲ್ಲಿ ಅವರ ರಿಪೋರ್ಟ್ ಬರಲು ಎಲ್ಲರದೂ ಒಂದೇ ಸಮಸ್ಯೆ, ಫುಡ್ ಪಾಯ್ಸನಿಂಗ್. ಊಟದಲ್ಲಿ ಏನೋ ತುಂಬ ಅಪಾಯಕಾರಿಯಾದದ್ದೇ ಮಿಕ್ಸ್ ಆಗಿದೆ. ಒಮ್ಮೆ ನಿಮ್ಮ ಮಧ್ಯಾಹ್ನದ ಅಡುಗೆ ತನ್ನಿ, ನಾನು ಟೆಸ್ಟ್ ಮಾಡ್ತೀನಿ ಎಂದರು. ಅದು ಚಾನ್ಸ್ ಇಲ್ಲ ಸರ್, ನಾನೇ ಮುಂದೆ ನಿಂತು ಅಡುಗೆ ಮಾಡಿದ್ದೀನಿ ಎಂದು ಮೈಥಿಲಿ ನುಡಿದಾಗ ಸಣ್ಣದಾಗಿ ಅನುಮಾನ ಶುರುವಾಗಿತ್ತು ವಸಿಷ್ಠನಿಗೆ. ತಕ್ಷಣ ಶರತ್ಗೆ ಫೋನ್ ಮಾಡಿ, ಯಾರಿಗೂ ಮಧ್ಯಾಹ್ನದ ಊಟ ಕೊಡಬೇಡ, ಎಲ್ಲರನ್ನು ಸ್ಯಾಂಪಲ್ ತೆಗೆದುಕೊಂಡು ತಕ್ಷಣ ಆಸ್ಪತ್ರೆಗೆ ಬಾ ಎಂದು ಆಜ್ಞೆ ಮಾಡಿದ. ಎಲ್ಲ ಲ್ಯಾಬ್ ರಿಪೋರ್ಟ್ ಟೆಸ್ಟ್ ಮಾಡುವವರೆಗೂ ಕೆಂಡದ ಮೇಲೆ ಕುಳಿತಂತೂ ಆಗಿತ್ತು ವಸಿಷ್ಠನ ಪರಿಸ್ಥಿತಿ. ಅಷ್ಟರಲ್ಲಿ ಡಾಕ್ಟರ್, ನೋಡಿ ಈ ಸಾಂಬಾರಿನಲ್ಲಿ ಎಕ್ಸ್ಪೈರ್ ಆಗಿರೋ ಮಸಾಲೆ ಜೊತೆಗೆ ಟೇಸ್ಟಿಂಗ್ ಪೌಡರ್ ಹೆವಿಯಾಗಿ ಬಳಸಿದ್ದಾರೆ, ಮತ್ತು ಇತ್ತೀಚೆಗೆ ಬ್ಯಾನ್ ಮಾಡಿದ್ದ ಕೆಮಿಕಲ್ ಕೂಡ ಇದರಲ್ಲಿ ಇದೆ ಎಂದಾಗ ವಸಿಷ್ಠನ ಕೋಪ ಮೈಥಿಲಿಯತ್ತ ತಿರುಗಿತ್ತು. ಮೈಥಿಲಿ ಎಂದು ಅರಚಿದವ ಅವಳ ಕೆನ್ನೆ ಮೇಲೆ ಬಾರಿಸಲು ಪೂರ್ತಿ ಆಸ್ಪತ್ರೆ ನಿಶಬ್ದ. ತನ್ನದೇನು ತಪ್ಪು ಎಂದು ಅರಿಯದೆ ಕೆನ್ನೆ ಮೇಲೆ ಕೈ ಇಟ್ಟವಳ ರಟ್ಟೆ ಒತ್ತಿ ಹಿಡಿದು, ನಾನು ವಿರಾಟ್ಗೆ ಅವಮಾನ ಮಾಡಿದೆ ಅಂತ ನಗ್ತಾ ನಗ್ತಾನೆ ವಿಷ ಹಾಕಿದ್ಯಾ ಎಂದು ಅಬ್ಬರಿಸುವಾಗ ಅವನ ಫೋನ್ ರಿಂಗಾಯಿತು. ತೆಗೆದು ಕಿವಿಗಿರಿಸಿಕೊಂಡವ ನಿಂತಲ್ಲೇ ನಡುಗಿದ. ವಸು, ವಸುಗೆ ಏನೂ ಆಗಬಾರ್ದು ಎಂದು ಒಂದೇ ಉಸಿರಿನಲ್ಲಿ ನುಡಿದವ ಅಲ್ಲಿಂದ ಓಡಿಕೊಂಡೇ ಹೋಗಿದ್ದ. ಕಲ್ಲಂತೆ ನಿಂತವಳ ಕಣ್ಣ ಮುಂದಿದ್ದ ಟಿವಿ ಪರದೆಯಲ್ಲಿ the great Vasishtha ಅವರ ಹೋಟೆಲ್ನಲ್ಲಿ ಅವಘಡ. ವಸಿಷ್ಠ ಅವರ PA ಊಟಕ್ಕೆ ವಿಷ ಹಾಕಿದ್ರಾ? ಇಲ್ಲಿರೋ ವಿಡಿಯೋ ತುಣುಕಿನ ಪ್ರಕಾರ ರಸಂ ಮಾಡಿದ್ದು ಅವರೇ. ಅಂದರೆ ಯಾರ ಮೇಲಿನ ದ್ವೇಷಕ್ಕೆ ಹೀಗೆ ಮಾಡಿದ್ರು ಎಂದು ಅವಳು ಅಡುಗೆ ಮಾಡುವ ವಿಡಿಯೋವನ್ನ ಪದೇ ಪದೇ ತೋರಿಸುತ್ತಾ ಹೇಳುವಾಗ ಶಿಲೆ ಆದಳು ಮೈಥಿಲಿ. ಒಂದು ಕಡೆ ತನ್ನಜ್ಜಿಯ ಸಾವು ಬದುಕಿನ ಹೋರಾಟವ ನೋಡುತ್ತಾ ನಿಂತವನಿಗೆ ನಿಮಿಷ ನಿಮಿಷಕ್ಕೂ ಕೋಪ ಹೆಚ್ಚಿ ತಾಳ್ಮೆ ಕುಸಿಯುತ್ತಿತ್ತು. ಜೊತೆಗೆ ಯೋಚಿಸುವ ಬುದ್ಧಿಯೂ ಹೋಗಿ ಮೈಥಿಲಿಯ ಮೇಲೆ ಕೋಪ ಹೆಚ್ಚುತ್ತಿತ್ತು. ಆಸ್ಪತ್ರೆಯಲ್ಲಿ ತಲೆಯ ಮೇಲೆ ಕೈ ಹೊತ್ತು ನಿಂತವಳ ಮುಂದೆ ಸಾಲು ಸಾಲು ಮಾಧ್ಯಮಗಳು ಮೈಕ್ ಹಿಡಿಯಲು ಏನೊಂದು ನುಡಿಯದೆ ನಿಂತವಳ ಮುಂದೆ ಪೊಲೀಸ್ ಬೇಡಿ ಬಂದದ್ದೇ ಮತ್ತೂ ಕುಸಿದಳು Maithili. Maithili, you are under arrest. ಫುಡ್ನಲ್ಲಿ chemical mix ಮಾಡಿರೋ ಆರೋಪದ ಮೇಲೆ ನಿಮ್ಮನ್ನ ಅರೆಸ್ಟ್ ಮಾಡ್ತಿದೀವಿ ಎಂದ ಇನ್ಸ್ಪೆಕ್ಟರ್ ತಮ್ಮ ಜೊತೆಗಿದ್ದ ಲೇಡಿ ಕಾನ್ಸ್ಟೇಬಲ್ ಒಬ್ಬರಿಗೆ ಅವರನ್ನ ಬಂಧಿಸಲು ಹೇಳಿದಾಗ ಅವಳ ಕೈಗೆ ಬೇಡಿ ಹಾಕಿ ಕರೆದೊಯ್ದರು ಅವರು. ಅವಳೀಗ ಉಸಿರಾಡುವ ಗೊಂಬೆ ಅಷ್ಟೇ. ಆದರೆ ಅವಳನ್ನ ಕರೆದೊಯ್ಯುವ ದೃಶ್ಯವ ಟಿವಿಯಲ್ಲಿ ಲೈವ್ ನೋಡುತ್ತಿದ್ದ ಜನಾರ್ದನ್ ಕೋಪ ತಂದುಕೊಂಡರೆ ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ ಅವಳ ಅಪ್ಪ ಎದೆ ಒಡೆದುಕೊಂಡರು. ಇದಾವುದರ ಅರಿವಿರದ ವಸಿಷ್ಠ ತನ್ನ ಅಜ್ಜಿಯ ಒಳಿತಿಗಾಗಿ ಬೇಡುತ್ತಿದ್ದ. ಕೀಲಿ ಕೊಟ್ಟ ಗೊಂಬೆಯಂತೆ ಅವರ ಜೊತೆ ನಡೆದವಳನ್ನ ಸೆಲ್ ಒಳಗೆ ಕೂರಿಸಿ ಒಂದಿಬ್ಬರು ಲೇಡಿ ಕಾನ್ಸ್ಟೇಬಲ್ ಒಳಗೆ ಹೋದರು ಅವಳ ವಿಚಾರಿಸಲು. ಅವರು ವಿಚಾರಿಸಿದ ರೀತಿ ಹೇಗಿತ್ತೋ? ಆದರೆ ಸ್ಟೇಷನ್ ಪೂರ್ತಿ ಮೈಥಿಲಿಯ ಆಕ್ರಂದನ ಮಾತ್ರ ಕೇಳುತ್ತಿತ್ತು. ಮೀಡಿಯಾದವರನ್ನು ಹೊರಗೆ ತಡೆದಿದ್ದರು ತಾವು ಮಾಡುವ ಅನಾಚಾರ ತಿಳಿಯಬಾರದೆಂದು. ಅಮ್ಮಾ, ನಾನೇನೂ ಮಾಡಿಲ್ಲ, ನನ್ನ ಬಿಟ್ಬಿಡಿ ಎಂಬ ಮೈಥಿಲಿಯ ಕೊನೆಯ ಕೂಗು ಕೇಳಿದ ನಂತರ ಅಲ್ಲಿ ಉಳಿದದ್ದು ನೀರವ ಮೌನ. ಇತ್ತ ಅವಳನ್ನ ಅರೆಸ್ಟ್ ಮಾಡಿದ ನೋಡಿದ ವಸಿಷ್ಠ ಕೂಡಲೇ ಯಾರಿಗೋ ಫೋನ್ ಮಾಡಿದ್ದ. ಆದರೆ ಅತ್ತಲಿಂದ ಉತ್ತರ ಬರದಿದ್ದಾಗ ತಾನೇ ಓಡಿದ್ದ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಪ್ರೋತ್ಸಾಹಿಸಿ. ಧನ್ಯವಾದಗಳು.